ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P ಎಲ್ಗೂ ಮುನ್ನ ಆರ್ಸಿಬಿ ತಂಡಕ್ಕೆ ದೊಡ್ಡ ಶಾಕ್. ಸ್ಟಾರ್ ಆಟಗಾರನಿಗೆ ಈಗ ಗಾಯ ಆಗಿದೆ. ಹಾಗಾದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು. ಆಲ್ರೆಡಿ ನೀವು ತಮಿಳಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ನೀವು ಆ ಒಂದು ಸ್ಟಾರ್ ಆಟಗಾರರಪ್ಪ ಅಂದರೆ ಕ್ಯಾಮರನ್ ಗ್ರೀನ್ ಅಂತ ಹೇಳ್ಬೋದು. ಹಾಗಾದರೆ ಏನಾಯಿತು ಗ್ರೀನ್ ಅವರಿಗೆ ಅಂತ ಕೇಳಿದ್ರೆ ನೋಡ್ಬೋದು. Cameron Green is suffering from chronic kidney disease ಅಂತ ಹೇಳ್ತಿದ್ದಾರೆ. ಅಂದರೆ ದೀರ್ಘಕಾಲದ kidney ಕಾಯಿಲೆಯಿಂದ ಈಗ ಕ್ಯಾಮರನ್ ಗ್ರೀನ್ ಅವರು ಬಳಲ್ತಾ ಇದ್ದಾರೆ. ಬಟ್ ಅವರು I P ಎಲ್ಗೂ ಮುನ್ನ ಈ ಒಂದು ಕಾಯಿಲೆಗೆ ತುತ್ತಾಗಿದ್ದು ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಬೇಸರದ ಸಂಗತಿ. ಬಟ್ ನಾವೇನಪ್ಪ ಅಂತಂದರೆ ಇದೀಗ I P L ನಂತರ ಇವರು ಇದೀಗ ರಿಕವರಿ ಆಗಬೇಕು. ಹೀಗಾಗಿ ನಾವು ಕೂಡ ಇದೀಗ ಗೀರ್ ಗ್ರೀನ್ ಅವರನ್ನು ಹದಿನೇಳು ಪಾಯಿಂಟ್ ಐದು ಕೋಟಿಗೆ ಇದೀಗ ಟ್ರೇಡ್ ಮಾಡಿದ್ವಿ. ಅಂದರೆ ಈ ಮೊದಲು ಮುಂಬೈ ತಂಡಕ್ಕೆ ಇವರು ಆಡಿದರು. ಬಟ್ ಮುಂಬೈ ತಂಡ ಇವರನ್ನು ಬಿಟ್ಟ ತಕ್ಷಣ ಆರ್ ಸಿ ಬಿ ಇವರನ್ನು ಟ್ರೇಡ್ ಮಾಡಿ ಹದಿನೇಳು ಪಾಯಿಂಟ್ ಐದು ಕೋಟಿಗೆ ಈ ಬಾರಿ ಇದೀಗ ಟ್ರೇಡ್ ವಿಂಡೋ ಮುಖಾಂತರ ಖರೀದಿ ಮಾಡಿತ್ತು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ನಮ್ಮ ತಂಡಕ್ಕೆ ಇದೀಗ I P ಎಲ್ಗೆ ಸ್ಪೀಡಿ ರಿಕವರಿ ಆಗಬೇಕಂತ ನಾವು ಕೂಡ ಕೇಳ್ಕೊಳ್ತೀವಿ. ವೀಕ್ಷಕರೇ, ಇದಾಗಿತ್ತು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಶಾಕ್. ನಿಮಗೆ ಈ ಒಂದು ಮಾಹಿತಿ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.